ಹಾಯ್ ಹೆಲೋ ನಮಸ್ಕಾರ, ಎ ಜೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಜ್ಯೋತಿ ಗೌಡ. ಇವತ್ತು ಒಂದು ಪಲ್ಯ ಜೊತೆ ಮತ್ತೆ ಬಂದಿದ್ದೀನಿ. ಏನಪ್ಪ ಆ ಪಲ್ಯ ಅಂತ ಅಂದರೆ ಅಡ್ಲಕಾಯಿ. ಅಡ್ಲಕಾಯಿನ ಹಾಕ್ಕೊಂಡು ಸಿಂಪಲ್ಲಾಗಿ ಸೂಪರಾಗಿ ಒಂದು ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿಲ್ಲಿ ಮೊದಲನೇದಾಗಿ ಏನೇನು ಪದಾರ್ಥ ಬೇಕು ಅಡ್ಲಕಾಯಿ ಪಲ್ಯ ಮಾಡೋಕ್ಕೆ ಅಂತ ನೋಡ್ಕೊಂಡ್ಬಿಡೋಣ. ಫಸ್ಟಿಲ್ಲಿ ನಾವು ಇಲ್ಲಿ ಅಡ್ಲಕಾಯಿನ ತೊಗೊಂಡಿದ್ದೀವಿ. ಅದಾದಮೇಲೆ ಜೀರಿಗೆ ಬೇಕು, ಮತ್ತು ಜೀರಿಗೆ, ಸಾಸಿವೆ, ತೆಂಗಿನಕಾಯಿ, ಅವರೆಬೇಳೆನ ಅರ್ಧ ಗಂಟೆ ಮುಂಚೆನೇ ನೆನೆಸಿ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಟೊಮೊಟೊನ ತೊಗೊಂಡಿದ್ದೀವಿ. ಇವಾಗ ಹೇಗೆ ಮಾಡೋದು ಅಂದರೆ, ಫಸ್ಟು ಒಂದು ಕುಕ್ಕರಲ್ಲಿ ಅಡ್ಲಕಾಯಿನ ಫಸ್ಟು ಒಂದು ಎರಡು ವಿಷಿಲ್ ತೊಗೊಬಿಡೋಣ. ಅದಕ್ಕೆ ಅಡ್ಲಕಾಯಿನ ಹಾಕ್ಕೊಂಡು ಅದಕ್ಕೆ ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀವಿ, ಜಾಸ್ತಿ ನೀರೇನು ಬೇಡ. ಅದಾದಮೇಲೆ ನೆನೆಸಿ ಇಟ್ಟಿರೋವಂಥ ಅವರೆಬೇಳೆನ ಹಾಕ್ಕೊಂಡಿದ್ದೀವಿ. ಅವರೆಬೇಳೆ ಏನಕ್ಕೆ ನೆನೆಸಿಟ್ಕೋತೀವಿ ಅಂದರೆ ಅಡ್ಲಕಾಯಿ ಬೇಗ ಬೆಂದುಬಿಡುತ್ತೆ, ಅವರೆಬೇಳೆ ಸ್ವಲ್ಪ ಬೇಯೋದು ಲೇಟಾಗಿರುತ್ತಲ್ವ, ಒಣಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಮುಂಚೆನೇ ನೆನೆಸಿಟ್ಕೊಂಡಿದ್ದೀವಿ. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಎರಡು ವಿಷಿಲ್ನ ತೊಗೊಳ್ಳೋಣ, ಸಾಕಾಗುತ್ತೆ. ಅಷ್ಟರಲ್ಲಿ ನೀಟಾಗಿ ಬೆಂದ್ಕೊಂಡಿರುತ್ತೆ. ಆ ಎರಡು ವಿಷಿಲ್ ಬರೋ ಅಷ್ಟರಲ್ಲಿ ನಾವು ಒಂದು ಜಾರನ್ನ ತೊಗೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಇಲ್ಲಿ ನಾವೇನು ಜಾಸ್ತಿ ಹಾಕ್ತಿಲ್ಲ, ಸ್ವಲ್ಪ ಹಸಿ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀವಿ ತುರಿದಿರೋದು. ಅದಾದಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ರುಬ್ಕೋಬೇಕು. ಅದು ತುಂಬ ನುಣ್ಣಗೆ ಏನು ಪೇಸ್ಟ್ ಪೇಸ್ಟ್ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಆದರೆ ಸಾಕಾಗುತ್ತೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಹಾಕ್ಕೊಂಡಿದ್ದಕ್ಕೆ ಸಾಸಿವೆ, ಜೀರಿಗೆನ ಹಾಕ್ಕೋತಿದ್ದೀವಿ. ಇದು ಸ್ವಲ್ಪ ಸಿಡಿಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವಿವಾಗ ಇದಕ್ಕೆ ಈರುಳ್ಳಿ ಹಾಕೋತಿದ್ದೀವಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದ್ಸರಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನೂ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಒಂದ್ಸಲಿ ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ. ಇದು ಎಲ್ಲ ಥರ ತುಂಬ ಥರ ವೆರೈಟಿಯಲ್ಲಿ ಅಡ್ಲಕಾಯಿ ಪಲ್ಯನ ಮಾಡ್ತಾರೆ. ಸ ಬರೀ ಸಾಂಬಾರು ಪುಡಿ ಹಾಕು ಕೂಡ ಮಾಡ್ಬೋದು, ವಿತೌಟ್ ಕಾಯಿ ರುಬ್ದೇನೆ. ಈ ಥರ ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿರತ್ತೆ. ಇದಾದ ಮೇಲೆ ನಾವು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊನ ಹಾಕೋಬೇಕು. ನಾವಿಲ್ಲಿ ಟೊಮೊಟೊನ ಒಂದು ಎರಡು ಟೊಮೊಟೊನ ಮೀಡಿಯಮ್ ಸೈಜ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಟೊಮೊಟೊ ಬೇಕಿದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಅಡ್ಲಕಾಯಿ ಪಲ್ಯಕ್ಕೆ ಏನು ಹಾಕ್ಲೇಬೇಕು ಅನ್ನೋದೇನಿಲ್ಲ, ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಹಾಕ್ಕೊಂಡಿರೋದು. ಬೇಡ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಇದು ಟೊಮೊಟೊನು ಎಣ್ಣೆಯಲ್ಲಿ ಬೇಯಬೇಕು, ಸ್ವಲ್ಪ ಅದು ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡಿದ್ದೀವಿ. ಅರಿಶಿನ ಪುಡಿ ಹಾಕ್ಕೊಂಡ್ಮೇಲೆ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿನೂ ಇವಾಗಲೇ ಹಾಕೋತಿದ್ದೀವಿ. ಮನೇಲೇ ಮಾಡಿರ್ತೀವಲ್ಲ ಆ ಸಾಂಬಾರು ಪೌಡ್ರು ಇವಾಗಲೇ ಹಾಕೋತಿದ್ದೀವಿ. ಇವಾಗ ಹಾಕೊಂಡ್ಮೇಲೆ ಇದನ್ನು ಹಾಗೇ ಮಿಕ್ಸ್ ಮಾಡ್ತಿರಬೇಕು, ಇಲ್ಲಾಂದರೆ ಬಿ ಹಾಗೆ ಬಿಟ್ಟರೆ ಡ್ರೈ ಪೌಡರ್ ಹಾಕಿರೋದ್ರಿಂದ ಅದು ತಳ ಹಿಡಿಯುತ್ತೆ. ಹಾಗಾಗಿ ಆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಅದು ಹಾಗೆ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾವು ಇದಕ್ಕೆ ಅಡ್ಲಕಾಯಿನ ಹಾಕೋತೀವಿ. ಸ್ವಲ್ಪ ಪೌಡರ್ ಸ್ಮೆಲ್ಲೆಲ್ಲ ಹೋಗಬೇಕು, ಖಾರ ಇರುತ್ತಲ್ಲ ಅದು ಅದು ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು. ಅದಾದಮೇಲೆ ಇವಾಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕೋತಿದ್ದೀವಿ. ಕಾಯಿ ಮತ್ತು ಜೀರಿಗೆ ರುಬ್ಬಿಟ್ಕೊಂಡಿದ್ವಲ್ಲ ಅದು, ಅದನ್ನು ಹಾಕಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಅಲ್ಲಿ ಫ್ರೈ ಮಾಡ್ಕೋಬೇಕು. ನಾವು ಈ ಕಾಯ್ದು ಹಾಕಾದ್ಮೇಲೂ ಅಷ್ಟೇ ಕೈ ಬಿಡ್ದಂಗೆ ಅದನ್ನು ಆಡಿಸ್ತಾ ಇರಬೇಕು. ಯಾಕಂತ ಅಂದರೆ ಆಗಲೇ ಹೇಳ್ದಂಗೆ ಇದರಲ್ಲಿ ನೀರು ಏನೂ ಇಲ್ಲದೆ ಇರೋದ್ರಿಂದ ತಳ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡೋಕ್ಕೆ ಶುರು ಆಗುತ್ತೆ. ಆ ಕಾಯ್ದೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಎಣ್ಣೆನ ಬಿಟ್ಕೊಳ್ಳುತ್ತೆ ಸೈಡಲ್ಲಿ. ಅಲ್ಲಿವರೆಗೂ ನಾವು ಕೈ ಬಿಡ್ದಾಗೆ ಅದನ್ನು ಹಾಗೆಯೇ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ಇದಕ್ಕೆ ನಾವು ಮುಂಚೆನೇ ಅಡ್ಲಕಾಯಿನ ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಅದನ್ನು ನೋಡಿಕೊಂಡು ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪ ಉಪ್ಪನ್ನ ಹಾಕೋಬೇಕು, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಈ ಎರಡು ವಿಷಲ್ ಬಂದಿದೆ ಕುಕ್ಕರ್ದು, ಇದು ಚೆನ್ನಾಗಿ ಬೆಂದಿರುತ್ತೆ, ನೋಡ್ತಿರ್ಬೋದು. ಇವಾಗ ಇದನ್ನು ವಿ ಫಸ್ಟು ಅದರಲ್ಲಿ ನೀರಿರುತ್ತಲ್ಲ, ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರನ್ನ ಸ್ವಲ್ಪ ಹಾಕ್ಕೊಂಡು ಮಸಾಲೆಗೆ ನೋಡ್ಕೋಬೇಕು ಸಾಕಾಗುತ್ತಾ ಅಂತ. ಇದು ಪಲ್ಯ ಆಗಿರೋದ್ರಿಂದ ಜಾಸ್ತಿ ನೀರು ನೆಸೆಸಿಟಿ ಇರಲ್ಲ, ಹಾಗಾಗಿ ಬೇಯಿಸ್ಕೊಂಡಿರ್ತೀವಲ್ಲ ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೋಬೇಕು, ಫುಲ್ಲೂ ಹಾಕ್ಕೋಬೇಡಿ, ಫುಲ್ ತೆಳ ಆಗಿಬಿಡುತ್ತೆ. ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು ಮಸಾಲೆನ ಸ್ವಲ್ಪ ತೆಳ ಮಾಡಿಕೊಂಡು ಆ ಕನ್ಸಿಸ್ಟೆನ್ಸಿ ನೀವೇ ನೋಡ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಪಲ್ಯಕ್ಕೆ ಅಂತ. ಅದು ಆದಮೇಲೆ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಅಡ್ಲಕಾಯಿ, ಅದನ್ನು ಈ ಮಸಾಲೆಗೆ ಹಾಕ್ಕೊಳ್ಳೋಣ. ಇವಾಗ ನಾವು ಫ ಅದು ಸ್ವಲ್ಪ ಬರೀ ಕಾಯಿ ಅಂತ ಮಾತ್ರ ತೆಗೆದು ಹಾಕ್ಕೊಳ್ಳಿ, ನೀರು ಬೇಕು ಅಂತ ಅಂದರೆ ಮತ್ತೆ ಬೇಕಿದ್ದರೆ ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಇವಾಗ ಫಸ್ಟು ಅಡ್ಲಕಾಯಿನ ತೆಗ್ದು ಹಾಕೋತಿದ್ದೀವಿ.
ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ ಚೆನ್ನಾಗಿ. ಅದು ಮಸಾಲೆ ಹಿಡಿಬೇಕು ಕಾಯಿ. ಇವಾಗ ಜ ಬರೀ ಅದು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರೋದ್ರಿಂದ ಈ ಉಪ್ಪು ಸಾರಲ್ಲಿ ಅಡ್ಲಕಾಯಿ ತಿನ್ನೋಷ್ಟು ಅಷ್ಟೇ ಟೇಸ್ಟ್ ಇರುತ್ತೆ. ಇವಾಗ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇನ್ನೂ ನೀರು ಬೇಕು ಅಂತ ಅನಿಸಿದ್ರೆ ಹಾಕ್ಕೊಳ್ಳಿ, ಇಲ್ಲ ತುಂಬ ತೆಳ ಆಗುತ್ತೆ ಅಂತ ಗೊತ್ತಾದರೆ ಸಾಕಾಗುತ್ತೆ. ಇವಾಗ ನೀವು ನೋಡ್ತಿರ್ಬೋದು ಈ ಥರ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೈನಲ್ಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಅಲ್ಲಿಗೆ ಬ ಸಾರಿ ಅಡ್ಲಕಾಯಿ ಗೊಜ್ಜು ರೆಡಿಯಾಗಿರುತ್ತೆ. ಸೊ ನೀವು ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ನ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿದ್ರೆ ನನಗೂ ಗೊತ್ತಾಗುತ್ತೆ ಇಷ್ಟ ಆಗಿದೆ ವಿಡಿಯೋ ಅಂತ. ಹಾಗೆ ನೆಕ್ಸ್ಟು ವಿಡಿಯೋ ಹಾಕೋಕ್ಕೆ ನನಗೂ ಜೋಶ್ ಅನ್ನೋದು ಸಿಗುತ್ತೆ. ಹಾಗಾಗಿ ಪ್ಲೀಸ್ ಒಂದು ಲೈಕ್ನ ಮಾಡಿ. ಸಬ್ಸ್ಕ್ರೈಬ್ ಯಾರಿನ್ನ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಪ್ಲೀಸ್ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. ಮತ್ತೊಮ್ಮೆ ಹೇಳ್ತಿದ್ದೀನಿ, ಪ್ಲೀಸ್ ವಿಡಿಯೋ ಆದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟು ಒಂದು ರೆಸಿಪಿ ಅಥವಾ ವ್ಲಾಗ್ ಯಾವುದಾಗುತ್ತೋ ಅದ್ರ ಜೊತೆ ಮತ್ತೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you so much.